ಗೃಹಲಕ್ಷ್ಮಿ ಹಣ ಪಡಿತಾ ಇದ್ದೀರಾ? ಹಾಗಾದರೆ ನಿಮಗೆ ಒಂದಲ್ಲ ಎರಡಲ್ಲ 4 ಗುಡ್ ನ್ಯೂಸ್ ರಾಜ್ಯ ಸರ್ಕಾರದ ಕಡೆಯಿಂದ ಬಂದಿದೆ. ಅದ್ರ ಬಗ್ಗೆ ನಿಮಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಕಂಟಿನ್ಯೂಸ್ ಆಗಿ ಅಪ್ಡೇಟ್ಸ್ನ ಪಡ್ಕೊಳ್ಳಿ. ಹಾಗೆ ಪ್ರತಿಯೊಬ್ಬರು ಕೂಡ ವಿಡಿಯೋಗೊಂದೇ ಒಂದು ಲೈಕ್ನ ಕೊಟ್ಬಿಟ್ಟು ವಿಡಿಯೋ ನೋಡೋಕ್ಕೆ ಸ್ಟಾರ್ಟ್ ಮಾಡಿ. ಇಲ್ಲಿ ನಿಮಗೆ ಎಲ್ಲ ಅಪ್ಡೇಟ್ಸು ಕೂಡ 4 ವಿಷಯನೂ ಕೂಡ ಕರೆಕ್ಟಾಗಿ ಗೊತ್ತಾಗಬೇಕಂದ್ರೆ ವಿಡಿಯೋನ ಮಧ್ಯೆ ಓಡಿಸ್ತೇನೆ, ಕಂಪ್ಲೀಟಾಗಿ ನೋಡಿ. ಇಲ್ಲಿ ನೀವೆಲ್ಲರೂ ಕೂಡ ಗೃಹಲಕ್ಷ್ಮಿ ಯೋಜನೆ ಹಣ ಪ್ರತಿ ತಿಂಗಳು ಕೂಡ ಪಡ್ಕೋತಾ ಇರ್ತೀರಾ. ಈಗಾಗಲೇ ಒಂದನೇ ಕಂತು ಎರಡನೇ ಕಂತು ಎಲ್ಲನೂ ಕೂಡ ಪಡ್ಕೊಂಡಿದ್ದೀರಾ. ಇವಾಗ ಆರನೇ ಕಂತಿನ ಹಣಕ್ಕೆ ವೆಯ್ಟ್ ಮಾಡ್ತಾ ಇದ್ದೀರಾ ಎಷ್ಟೊಂದು ಜನ. ಇಲ್ಲಿ ಈ ಒಂದು ಸಂದರ್ಭದಲ್ಲಿ ರಾಜ್ಯ ಸರ್ಕಾರದಿಂದ 4 ಭರ್ಜರಿ ಗುಡ್ ನ್ಯೂಸ್ನ ಕೊಟ್ಟಿದ್ದಾರೆ. ಡೆಫಿನೆಟ್ಲಿ 4ರಲ್ಲಿ ನಿಮ್ಗೆ ಒಂದೆರಡಾರು ಕೂಡ ನಿಮಗೆ ಖುಷಿ ನೀಡೇ ನೀಡುತ್ತೆ. ಆ ರೀತಿ ಇದೆ ರಾಜ್ಯ ಸರ್ಕಾರದಿಂದ ಬಂದಿರುವಂಥ ಅಪ್ಡೇಟ್ಸ್ ಆಗಿರುತ್ತೆ ಇದು. ಇಲ್ಲಿ ಖುದ್ದಾಗಿ CM Siddaramaiah ಅವರು ಕೆಲವು ಅಪ್ಡೇಟ್ಸ್ನ ಕೊಟ್ಟಿದ್ದಾರೆ. ಮತ್ತು ಕೆಲವು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಕಡೆಯಿಂದ ಕೂಡ ಕೆಲವು ಅಪ್ಡೇಟ್ಸ್ ಕೂಡ ಬಂದಿದೆ. ಮತ್ತು ಇಲ್ಲಿ ಯಾರ್ಯಾರಿಗೆ ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿಲ್ಲ ಮತ್ತು ಬರ್ತಾ ಇಲ್ಲ, ನಿಮಗೂ ಕೂಡ ಕೆಲವು ಅಪ್ಡೇಟ್ಸು ಕೂಡ ಇದೆ. ಇವಾಗ ಒನ್ ಬೈ ಒನ್ ತಿಳಿಸ್ಕೊಡೋದಾದರೆ, ಇಲ್ಲಿ ನೀವು ಯಾರ್ಯಾರು ಗೃಹಲಕ್ಷ್ಮಿ ಯೋಜನೆ ಹಣ ನೀವೆಲ್ಲರೂ ಕೂಡ ಪಡ್ಕೋತಾ ಇರ್ಬೋದು. ಆದರೆ ನೀವು ಕೆಲವು ಜನ ಮಾತ್ರ ಗೃಹಲಕ್ಷ್ಮಿ ಯೋಜನೆದು ಸ್ಟೇಟಸ್ನ ರೆಗ್ಯುಲರಾಗಿ ಚೆಕ್ ಮಾಡ್ತಾ ಇರ್ತೀರ. ಯಾಕೆಂದರೆ ನಿಮಗೆ ಒಂದು ಸಮಸ್ಯೆ ಆಗ್ಬಿಟ್ಟಿರುತ್ತೆ. ಏನು ಸಮಸ್ಯೆ ಅಂದರೆ GST payer, tax payer ಅಂತ ಬಂದ್ಬಿಟ್ಟಿರುತ್ತೆ. ಇವ್ರು ಯಾರು ಕೂಡ GST ಕಟ್ತಾರಲ್ಲ, ಟ್ಯಾಕ್ಸ್ ಕಟ್ತಾರಲ್ಲ, ಆದರೂ ಕೂಡ ಸ್ಟೇಟಸಲ್ಲಿ ಈ ರೀತಿ ತೋರಿಸ್ತಾ ಇರುತ್ತೆ. ಇಲ್ಲಿ ನಿಮಗೆ ಸಹಾಯವಾಣಿ 1902ಗೆ ಕಾಲ್ ಮಾಡಿ ನಿಮ್ಮ ಸಮಸ್ಯೆಯನ್ನು ಕೂಡ ಇಲ್ಲಿ ರಿಪೋರ್ಟ್ ಮಾಡ್ಬೋದು. ಇಲ್ಲಿ ಜಸ್ಟ್ ನಿಮ್ಮ Aadhaar card, ration card number ತೊಗೊಂಡು ಅಲ್ಲಿ ರಿಪೋರ್ಟ್ ಮಾಡಿದ್ರೆ ನಿಮ್ಮ ಸಮಸ್ಯೆಗೂ ಕೂಡ ಪರಿಹಾರ ಸಿಗುತ್ತೆ. ಈ ಒಂದು ಕಾರ್ಯಕ್ರಮ ನಾಳೆ ವಿಧಾನಸೌಧ ಹತ್ರನೂ ಕೂಡ ನಡೀತಿದೆ. ರಿಜಿಸ್ಟರ್ ಮಾಡಿಕೊಂಡು ಆಮೇಲೆ ನೀವು ಅಲ್ಲಿಗೆ ಹೋಗಬೇಕಾಗಿರುತ್ತೆ ನಿಮ್ಮ ಸಮಸ್ಯೆಗೆ ಒಂದು ಪರಿಹಾರ ಬೇಕು ಅಂದರೆ. ಇದು ಮೊದಲೇ ಅಪ್ಡೇಟ್ ಆಗಿರುತ್ತೆ. ಅಲ್ಲಿ ನಿಮ್ಮ ಸಮಸ್ಯೆಗೆ ಎಲ್ಲ ಥರದ ಪರಿಹಾರನೂ ಕೂಡ ಸಿಗುತ್ತೆ. ಇಲ್ಲಿ ಎರಡನೇ ಅಪ್ಡೇಟ್ ಏನಪ್ಪಾ ಅಂದರೆ, ಯಾರಿಗೆ ಯಾರಿಗೆ ಗೃಹಲಕ್ಷ್ಮಿ ಯೋಜನೆದು ಎರಡನೇ ಕಂತಿನ ಹಣ ಬಂದಿಲ್ಲ, ಮೂರನೇ ಕಂತಿನ ಹಣ ಬಂದಿಲ್ಲ, ಅಥವಾ ಒಂದು 2-3 ತಿಂಗಳಿಂದ ಹಣ ಬರೋದೇನಾದರೂ ಸ್ಟಕ್ ಆಗಿದೆ, ನಿಮಗೆ ಅಮೌಂಟ್ ಬರೋದೆಲ್ಲ ಪೆಂಡಿಂಗಲ್ಲಿದೆ ಅಂದರೆ ನಿಮ್ಗೆಲ್ಲರಿಗೂ ಕೂಡ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಇವಾಗ ಯಾರ್ಯಾರಿಗೆ ಪೆಂಡಿಂಗಲ್ಲಿ ಇದೆಯಲ್ಲ ಆ ಒಂದು ಅಕೌಂಟೆಲ್ಲ ಲಿಸ್ಟ್ ಔಟ್ ಮಾಡಿಕೊಂಡು ಅವ್ರಿಗೆಲ್ಲ ಅಮೌಂಟು ಕೂಡ ಇವತ್ತು ರಿಲೀಸ್ ಆಗಿದೆ. ನಿಮಗೆ ಅಮೌಂಟ್ ಏನಾದರೂ ಬಂದಿಲ್ಲ ಅಂದರೆ ಇವಾಗ ಬ್ಯಾಲೆನ್ಸ್ನ ಚೆಕ್ ಮಾಡ್ಕೊಂಡು ನೋಡಿ, ಬೇಕಂದರೆ ಬಂದಿರ್ಬೋದು ಅಮೌಂಟು. ಅಂದರೆ ಇವತ್ತು ರಿಲೀಸ್ ಮಾಡಿರೋದ್ರಿಂದ ನಿಮಗೆ ಶಾರ್ಟ್ಲಿ ಇವತ್ತೇನಾದರೂ ಬಂದಿಲ್ಲ ಅಂದರೆ ಇನ್ ಕೇಸ್ ನಿಮಗೆ ಒಂದು ಶಾರ್ಟ್ಲಿ ಇನ್ ಕೆಲವು ದಿನಗಳಲ್ಲಿ ಪೆಂಡಿಂಗ್ ಅಮೌಂಟ್ ಏನಿದೆಯಲ್ಲ, 5ನೇ ಕಂತು ಒಳಗಡೆ ಹಣ ಏನು ಬಂದಿರಲ್ವಲ್ಲ, ಎಲ್ಲ ಕೂಡ ನಿಮಗೆ ಬರುತ್ತೆ. ಇದು ಬಂದ್ಬಿಟ್ಟು ಎರಡನೇ ಅಪ್ಡೇಟ್ ಆಗಿರುತ್ತೆ. ಇನ್ನು ಮೂರನೇ ಅಪ್ಡೇಟ್ ಏನಪ್ಪಾ ಅಂದರೆ, ಇಲ್ಲಿ ಗೃಹಲಕ್ಷ್ಮಿ ಯೋಜನೆಗೆ ನೀವು ಸಾಕಷ್ಟು ಜನ ಅರ್ಜಿ ಸಲ್ಲಿಸಿ ಎಲ್ಲರೂ ಕೂಡ ನೀವು ಹಣನ ಪಡ್ಕೋತಾ ಇದ್ದೀರಾ. ಆದರೆ ಕೆಲವು ವರ್ಗ ಏನಾಗಿತ್ತು ಅಂದರೆ, ಕೆಲವರು ಅರ್ಜಿ ಸಲ್ಲಿಸಿರಲ್ಲ, ಗೊತ್ತಿಲ್ಲ ಅವ್ರಿಗೆ ಏನು ಕಾರಣ ಅಂತ, ಕೆಲವು ಸಮಸ್ಯೆ ಇರ್ಬೋದು ಅಥವಾ ನಿಧಾನಕ್ಕೆ ಅರ್ಜಿ ಸಲ್ಲಿಸೋದು ಅಂದ್ಬಿಟ್ಟು ಇವಾಗ ರೀಸೆಂಟಾಗಿ ಯಾರ್ಯಾರು ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿ ಸಲ್ಲಿಸಿದ್ದೀರಾ ನಿಮ್ಗೆ ಎಲ್ಲರಿಗೂ ಕೂಡ ಹಣನೂ ಕೂಡ ಬಿಡುಗಡೆ ಮಾಡೋಕ್ಕೆ ಒಂದು ಸಿದ್ಧತೆಯನ್ನು ಮಾಡಿದ್ದಾರೆ. ಅಂದರೆ ಇವಾಗ 6ನೇ ಕಂತಿನ ಹಣ ಬಿಡುಗಡೆ ಮಾಡ್ತಾರಲ್ಲ, ಅವಾಗ ರೀಸೆಂಟಾಗಿ ಅಪ್ಲಿಕೇಶನ್ ಹಾಕಿರೋರಿಗೆ ಮೊದಲೇ ಕಂತಿನಿಂದ ಸ್ಟಾರ್ಟ್ ಆಗುತ್ತೆ. ನಿಮಗೆ ಪೆಂಡಿಂಗ್ ಅಮೌಂಟ್ ಎಲ್ಲ ಬರಲ್ಲ, 1ನೇ ಕಂತು 2ನೇ ಕಂತೆಲ್ಲ. ಈ ತಿಂಗಳಿಂದ ನಿಮಗೆ ಗೃಹಲಕ್ಷ್ಮಿ ಯೋಜನೆಯ ಹಣ 2-2 ಸಾವಿರ ರೂಪಾಯಿ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ ಇವಾಗ ರೀಸೆಂಟಾಗಿ ಅರ್ಜಿ ಹಾಕಿರೋರಿಗೆ.
ಇವಾಗ ನೆಕ್ಸ್ಟು ಲಾಸ್ಟ್ ಅಪ್ಡೇಟ್, ನಾಲ್ಕನೇ ಅಪ್ಡೇಟ್ ಏನಪ್ಪ ಅಂದರೆ, ಇಲ್ಲಿ ಗೃಹಲಕ್ಷ್ಮಿ ಯೋಜನೆದು 6ನೇ ಕಂತಿನ ಹಣಕ್ಕೆ ನೀವು ಯಾರ್ಯಾರು ವೆಯ್ಟ್ ಮಾಡ್ತಿದ್ರಿ, ನಿಮ್ಗೆಲ್ಲರಿಗೂ ಕೂಡ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಏನಂದ್ರೆ ರಾಜ್ಯ ಸರ್ಕಾರದವರು ಗೃಹಲಕ್ಷ್ಮಿ ಹಣನ ಬಿಡುಗಡೆನ ಮಾಡಿದ್ದಾರೆ. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ 6ನೇ ಕಂತಿನ ಹಣಕ್ಕೆ ಎಷ್ಟು ಹಣನ ಕೊಡಬೇಕಾಗಿತ್ತು ಅಷ್ಟು ಹಣನೂ ಕೂಡ ನೀಡಿದ್ದಾರೆ. ಇವಾಗ ಆ ಒಂದು ಹಣ ಬಂದ್ಬಿಟ್ಟು ಡಿಸ್ಟಿಕಲ್ಲಿರುವಂಥ ಮಹಿಳಾ ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಹೋಗಬೇಕಾಗುತ್ತೆ. ಆಮೇಲೆ ನಿಮ್ಮ ಬ್ಯಾಂಕ್ ಅಕೌಂಟ್ ಏನಿದೆಯಲ್ಲ ಆ ಒಂದು ಬ್ಯಾಂಕ್ಗಳಿಗೆ ಹಣನ ಟ್ರಾನ್ಸ್ಫರ್ ಮಾಡ್ತಾರೆ. ಆಮೇಲೆ ನಿಮಗೆ ಹಣ ಬರುತ್ತೆ. ಇನ್ನು ಕೆಲವು ದಿನಗಳಲ್ಲಿ ನೀವು 6ನೇ ಕಂತಿನ ಹಣನ ನೀವೆಲ್ಲರೂ ಕೂಡ ರಿಸೀವ್ ಮಾಡ್ಕೋತೀರಾ. ಮತ್ತೆ ಈ ಒಂದು ವಿಡಿಯೋನ ಗೃಹಲಕ್ಷ್ಮಿ ಯೋಜನೆ ಹಣನ ಪಡ್ಕೋತಾರೋರಿಗೆ ಎಲ್ಲರಿಗೂ ಕೂಡ ಶೇರ್ ಮಾಡಿ, ಹೆಲ್ಪ್ ಆಗ್ಬೋದು. ಮತ್ತೆ ಇದೇ ರೀತಿ ಕಂಟಿನ್ಯೂಸ್ ಆಗಿ ಅಪ್ಡೇಟ್ಸ್ ಬೇಕಂದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋ ಕೂಡ ಲೈಕ್ ಕೊಡಿ.